ಓಂ ಶ್ರೀ ಮಹಾಗಣಪತಯೇ ನಮಃ. ತುಂಬ ಜನ ಹಿರಿಯರು ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ನಾವು ಹೊಸದಾಗಿ ನಮ್ಮ ಮಕ್ಕಳನ್ನ ಮದುವೆ ಮಾಡಿದ್ದೀವಿ, ಗಂಡು ಮಗ ಇರ್ಬೋದು ಹೆಣ್ಣು ಮಗಳಿರ್ಬೋದು, ಮದುವೆ ಮಾಡಿದ್ದೀವಿ, ಮೂರೇ ತಿಂಗಳು ಮೇಡಮ್, ಅವ್ರು ಜಾಸ್ತಿ ದಿನ ಇರ್ಲಿಕ್ಕಾಗ್ತಾ ಇಲ್ಲ, ನನಗೆ ಬೇಡ, ನಾನು ಈಕೆನ ಮದುವೆ ಮಾಡ್ಕೊಳ್ಬಾರ್ದಿತ್ತು, ನಾನು ಸಂಸಾರ ಮಾಡ್ಲಿಕ್ಕಾಗಲ್ಲ ಇದನ್ನ ಜೊತೆ. ಅದೇ ರೀತಿಯಲ್ಲೇ ಹೆಣ್ಣು ಮಗಳು ಹೇಳೋವಂಥದ್ದು, ಅದೇ ರೀತಿಯಲ್ಲೇ ಗಂಡು ಮಕ್ಕಳು ಸಹ ಹೇಳೋವಂಥದ್ದು ಇದೆ, ನಾನು ಈಕೆ ಜೊತೆ ಸಂಸಾರ ಮಾಡ್ಲಿಕ್ಕಾಗಲ್ಲ, ಡಿವೋರ್ಸ್ ಬೇಕು, ನಾವು ದೂರ ಆಗಬೇಕು, ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ತೊಗೊಂಡು ಬರ್ತಾ ಇರ್ತಾರೆ. ತುಂಬ ಜನ ಮದುವೆ ಆದಮೇಲೆ ಇರುವಂತಹ ಸಮಸ್ಯೆಗಳು ಹೇಳ್ತಾ ಇದ್ದಾರೆ. ತುಂಬ ಜನ ಮದುವೆಗಿಂತ ಮುಂಚೆ, ಯಾಕಂದರೆ ಈ ಸಮಸ್ಯೆಗಳನ್ನ ನೋಡಿರ್ತಾರಲ್ವಾ, ಸೊ ಮದುವೆಗಿಂತ ಮುಂಚೆ ಕೇಳ್ತಾರೆ, ನಾವು ಯಾವ ರಾಶಿಯವ್ರನ್ನ ಮದುವೆ ಆದರೆ ನಮಗೆ ತುಂಬ ಒಳ್ಳೇದಾಗುತ್ತೆ, ಅಥವಾ ನಮಗೆ ಈ ರೀತಿಯಾದ ಸಮಸ್ಯೆಗಳು ಇರೋದಿಲ್ಲ. ನೋಡಿ, ವಾಸ್ತು ಇರಬಹುದು ಅಥವಾ ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ನಮ್ಮ ಸನಾತನ ಧರ್ಮದಲ್ಲೂ ಇರಬಹುದು, ಯಾವ ಒಂದು ಧರ್ಮದಲ್ಲೂ ಸಪ್ರೇಷನ್ ಆಗಬೇಕು ಅಥವಾ ಮದುವೆ ಆಗಿ ಡಿವೋರ್ಸ್ ಆಗುವಂಥದ್ದು, ಇಂಥ ಒಂದು ಕತೆಗಳಿರಬಹುದು, ಇಂಥ ಒಂದು ವಿಚಾರಗಳನ್ನ ನಾವೆಲ್ಲೂ ಕೇಳಿಲ್ಲ ಅಲ್ವಾ. ಇವೆಲ್ಲ ಫಾರಿನ್ ಬೇರೆ ದೇಶಗಳಲ್ಲಿ ಹೆಚ್ಚಾಗಿ ನಡೆಯುವಂಥದ್ದು. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹೆಚ್ಚಾಗಿ ಎಷ್ಟೇ ಕಷ್ಟ ಆದ್ರೂ ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ತಾವು ಮದುವೆ ಆಗಿರೋಂಥವ್ರ ಜೊತೆಗೆ ಹೆಚ್ಚಾಗಿ ಬಾಳ್ವೆ ಮಾಡಬೇಕು, ಸಂಸಾರ ನಡೆಸಬೇಕು, ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅನ್ನುವಂಥದ್ದೇ ಹೆಚ್ಚಾಗಿ ನೋಡುವಂಥದ್ದು. ಆ ಒಂದು ನಿಟ್ಟಿನಿಂದಲೇ ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ನಾವು ಸಾಲಾವಳಿಗೆ ನೋಡುವಂಥದ್ದು ಇರ್ಬೋದು, ಯಾವ ರಾಶಿಯವ್ರ ಜೊತೆಗೆ ಯಾವ ರಾಶಿಯವ್ರ ಮದುವೆ ಆದರೆ ತುಂಬ ಒಳ್ಳೆಯದು ಅನ್ನುವಂಥದ್ದು ಇರ್ಬೋದು, ಇವೆಲ್ಲನೂ ಸಹ ನಾವು ತಂದಿರುವಂಥದ್ದು. ಹೌದು, ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು ವಿಚಾರ, ಯಾವ ರಾಶಿಯವರು ಯಾವ ರಾಶಿಯಂಥವ್ರ ಜೊತೆಗೆ ಮದುವೆ ಆದರೆ ಅವರ ಒಂದು ಲೈಫ್ ಸಕ್ಸಸ್ ಇರುತ್ತೆ, ಅವರ ಒಂದು ಜೀವನ ಸಕ್ಸಸ್ಫುಲ್ ಆಗಿರುತ್ತೆ, ಮ್ಯಾರಿಟಲ್ ಲೈಫ್ ಚೆನ್ನಾಗಿರುತ್ತೆ, ಯಾಕೆ ಡಿವೋರ್ಸ್ಗೆ ಹೋಗುತ್ತೆ, ಯಾಕೆ ಸಪ್ರೇಷನ್ಗೆ ಹೋಗುತ್ತೆ, ಇವೆಲ್ಲ ನಾವು ಚರ್ಚೆ ಮಾಡೋಣ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ. ಮತ್ತೆ ಬಹುಮುಖ್ಯವಾಗಿ ಈಗ ಆಲ್ರೆಡಿ ಆಗೋಗಿದೆ ಮೇಡಮ್, ನೀವೇನೋ ಹೇಳ್ತಾ ಇದ್ದೀರಾ ಸರಿ, ಇಂಥ ಇಂಥ ಒಂದು ಕಾಂಬಿನೇಷನ್ಸ್ ಅಂತ ತಿಳಿಸ್ಕೊಡ್ತೀರಾ ಅಥವಾ ಇಂಥ ಒಂದು ವಿಚಾರ ಅಂತ ಹೇಳ್ತೀರಾ, ಬಟ್ ಈಗ ಆಲ್ರೆಡಿ ನಾವು ಮದುವೆ ಆಗ್ಬಿಟ್ಟಿದ್ದೀವಿ, ಏನು ಮಾಡಬೇಕು ಇದಕ್ಕೆ? ಇದಕ್ಕೂ ಸಹ ನಾನು ನಿಮಗೆ ಒಂದು ಸರಳ ಪರಿಹಾರ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಒಂದು ವಿಶೇಷವಾಗಿರುವಂಥದ್ದು ಮತ್ತು ತುಂಬ ತುಂಬ ನೊಂದಿರುವಂತಹ ಒಬ್ಬ ಹಿರಿಯರು ಕೇಳಿಕೊಂಡಿರುವಂತಹ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ತುಂಬ ಜನ ಕನ್ಸಲ್ಟೇಷನ್ ಬಂದಾಗಲೂ ನೀವು ಕೇಳ್ತಿದ್ರಿ, ನಾನು ನಿಮಗೆ ಅವಾಗಿಂದ ಅವಾಗೆ ಪರಿಹಾರಗಳು ತಿಳಿಸ್ಕೊಡ್ತಾ ಇದ್ದೆ, ಬಟ್ ಇದ್ರ ಬಗ್ಗೆನೇ ಒಂದು ಕಾರ್ಯಕ್ರಮ ಮಾಡಿಕೊಡಿ ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ. ಸೊ ಖಂಡಿತ ಯಾವ ರಾಶಿಯವರು ಯಾವ ರಾಶಿಯವ್ರ ಜೊತೆ ಅನ್ನೋದಕ್ಕಿಂತ ಅದಕ್ಕಿಂತ ಸ್ವಲ್ಪ ಹಿನ್ನೆಲೆ ಮುಖ್ಯವಾಗಿ ನಾವು ಎಷ್ಟೊಂದು ಸಲ ಏನು ಮಾಡ್ತೀವಿ, ಲವ್ ಮ್ಯಾರೇಜಸ್ನ ನೋಡಿರ್ತೀವಿ ಎಕ್ಸಾಂಪಲ್ಸು, ಅವರೆಲ್ಲ ಏನು ನೋಡಿರೋದೇ ಇಲ್ವಲ್ಲ ಮೇಡಮ್, ನೀವು ಹೇಳ್ತೀರಾ ಯಾವ ರಾಶಿಯವರು ಯಾವ ರಾಶಿ ಅಂತ, ಬಟ್ ಲವ್ ಮ್ಯಾರೇಜಸ್ ಕೇಸಸಲ್ಲಿ ಯಾವ ರಾಶಿಯವರು ಅಂತಲೇ ಅವ್ರು ನೋಡಿರಲ್ಲ. ಒಂದು ಒಬ್ಬನ ಜೊತೆ ನಂಬಿಕೆ ಇಟ್ಟು ಆ ಆ ಒಂದು ವ್ಯಕ್ತಿ ಜೊತೆ ಹೋಗುವಂಥದ್ದು, ಮನೆ ಬಿಟ್ಟೆ ಹೋಗುವಂಥದ್ದು, ತಂದೆ ತಾಯಿ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇರೋಂತಹ ಒಂದು ಹೆಣ್ಣುಮಗಳು, ವಿಶೇಷವಾಗಿ ಹೆಚ್ಚು ನೋವಾಗೋದು ಹೆಣ್ಣುಮಗಳಿಗೆ, ಹೆಣ್ಣು ಮಗಳು ಹೆತ್ತಿರೋಂಥವ್ರಿಗೆ, ಕರೆಕ್ಟ್ ಅಲ್ವಾ? ಸೊ ನಾವು ಅಷ್ಟು ಇಷ್ಟಪಟ್ಟು, ನಾವು ಅಷ್ಟು ನಮ್ಮ ಮಗಳು ಅಂತ ಹೇಳಿ ನಾವು ಪ್ರೀತಿಯಿಂದ ಸಾಕಿದ್ವಿ. ಜಸ್ಟ್ ಒಂದು ಟೆಂತ್ ಆಗಿರ್ಬೋದು, ಒಂದು ಟ್ವೆಲ್ತ್ ಪಾಸ್ಔಟ್ ಆಗಿರ್ಬೋದು, ಆವಾಗಲೇ ಒಂದು ಯಾವುದೋ ಒಂದು ಹುಡುಗನ ಇಷ್ಟಪಟ್ಟು ಮನೆಯನ್ನೇ ಬಿಟ್ಟು ಹೋಗಿರೋಂಥದ್ದು. ಇಂಥ ಕೇಸಸಲ್ಲೆಲ್ಲನೂ ತುಂಬ ಜನ ಯಾವ ರಾಶಿ ಏನು, ಅವ್ರ ಜಾತಕ ಏನು, ಹೇಗಿರ್ತಾರೆ, ಅವರು ಚೆನ್ನಾಗಿರ್ತಾರ ಅಂತ ನಾವು ನೋಡೋಷ್ಟು ಕೂಡ ಇರೋದಿಲ್ಲ, ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಸೊ ಎಷ್ಟು ಎಷ್ಟು ಕೇಸಸಲ್ಲಿ ವಾಪಸ್ ಮತ್ತೆ ಅವ್ರು ಬಂದಿಲ್ಲ ಹೇಳಿ? ತುಂಬ ಜನ ಬಂದಿರ್ತಾರೆ. ಅಷ್ಟು ತುಂಬಾ ವೆರಿ ವೆರಿ ಏನು ಸಕ್ಸಸ್ ರೇಟ್ ಅಂತೂ ತುಂಬಾ ಕಡಿಮೆ ಲವ್ ಮ್ಯಾರೇಜಸಲ್ಲಿ ನಾವು ನೋಡುವಂಥದ್ದು. ಎಷ್ಟೋ ಮ್ಯಾರೇಜಸ್ಸು ಸಕ್ಸಸ್ ಆಗಿದೆ, ಇಲ್ಲ ಅಂತಲ್ಲ. ಎಷ್ಟೋ ಜನ ಚೆನ್ನಾಗಿದ್ದಾರೆ, ಎಷ್ಟೋ ಜನ ಚೆನ್ನಾಗಿರೋ ಥರ ನಾಟಕ ಮಾಡ್ತಿರ್ತಾರೆ, ಎಷ್ಟೋ ಜನ ಇರೋ ಥರ ಅಂದರೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಚೆನ್ನಾಗಿ ಜೊತೆಲಿಲ್ಲ. ಈಗ ನಂಬಿ ಮನೆಯಿಂದ ಬಿಟ್ಟು ಮನೆಯವ್ರನ್ನೆಲ್ಲ ತೊಡೆದು ಹೋಗ್ಬಿಟ್ಟಿರ್ತಾರೆ. ಅವ್ರು ಮತ್ತೆ ಮನೆ ಹತ್ರ ವಾಪಸ್ ಬರಲಿಕ್ಕೆ ಅಥವಾ ಮನೆಗೆ ಹಿಂತಿರುಗಿ ಬರಲಿಕ್ಕೆ ಮುಖ ಇರೋದಿಲ್ಲ. ಅಲ್ಲೂ ಕೂಡ ಅವ್ರಿಗೆ ಒಳ್ಳೆ ಒಂದು ಪ್ರೀತಿ, ವಿಶ್ವಾಸ, ಗೌರವದಿಂದ ನೋಡ್ಕೊಳ್ತಿರಲ್ಲ. ಓ ನೀನು ಮನೆ ಬಿಟ್ಟು ಬಂದಿರೋಳು, ನಿನ್ನ ನಾನೇನು ನೋಡ್ಕೊಳ್ಳೋದು ಅನ್ನೋ ರೀತಿಯಲ್ಲೂ ಕೂಡ ಅವ್ರಿಗೆ ಅವಮಾನಗಳನ್ನ ಸಹಿಸ್ಕೊಂಡು ಕೂಡ ತುಂಬ ಜನ ಇಷ್ಟ ಇಲ್ಲ ಅಂದ್ರೂ ಸಹ ಆ ಜ ಆ ಒಂದು ವ್ಯಕ್ತಿಯ ಜೊತೆಗೆ ಸಂಸಾರ ನಡೆಸ್ಕೊಂಡು ಏನು ಮಾಡೋಕ್ಕಾಗಲ್ಲ ನನ್ನ ಹಣೆ ಬರಹ ಅಂತ ಇರುವಂಥವ್ರು ಇರ್ತಾರೆ. ಆ್ಯಕ್ಚುಲಿ ಇದು ಲವ್ ಮ್ಯಾರೇಜಸ್ಸಲ್ಲಂತೂ ಅಲ್ಲ, ಈವನ್ ಅರೇಂಜ್ ಮ್ಯಾರೇಜಸ್ಸಲ್ಲೂ ನಾವು ತುಂಬ ನೋಡ್ತೀವಿ. ಗಂಡನಿಗೆ ಹೆಂಡತಿ ಬೇಕಾಗಿರೋದಿಲ್ಲ, ಹೆಂಡತಿ ಗಂಡ ಬೇಕಾಗಿರೋದಿಲ್ಲ, ಆದರೂ ಸಹ ಯಾರಾದರೂ ಒಬ್ರಿಗೆ ಬೇಕಾಗಿರುತ್ತೆ, ಹಾಗಾಗಿ ಇಬ್ರು ಜೊತೆಲಿರ್ತಾರೆ. ಇಬ್ರಿಗೂ ಬೇಡ ಅಂದವರು ಡಿವೋರ್ಸ್ ಮಾಡ್ಕೊಂಡು ಹೋಗಿರ್ತಾರೆ. ಅದರಲ್ಲಿ ಯಾರಾದರೂ ಇಲ್ಲ ನನಗೆ ಮಕ್ಕಳಾಗ್ಬಿಟ್ಟಿದೆ, ನಾನು ಡಿಪೆಂಡ್ ಇದ್ದೀನಿ, ಗಂಡನ ಜೊತೆ ಇರಬೇಕು ಅಂತ ಎಷ್ಟೋ ಹೆಣ್ಮಕ್ಳು ಸಹಿಸ್ಕೊಂಡು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಸ್ ಆಗುವಂಥದ್ದು ಇರುತ್ತೆ. ಇವೆಲ್ಲ ತುಂಬ ಕಾಂಬಿನೇಷನ್ಸ್ಗಳು ನಾವು ಜಾತಕದಲ್ಲೇ ಸಹ ನೋಡಿ ವಿಶ್ಲೇಷಣೆ ಮಾಡಬಹುದು. ತುಂಬ ಜನ ಹೇಳಿರ್ತಾರೆ, ತುಂಬ ಜನ ರಾಂಗ್ ಅಡ್ವೈಸು ಕೊಟ್ಟಿರಬಹುದು, ಇಲ್ಲ ಅಂತಲ್ಲ, but definitely you can see. ಮುಖ್ಯವಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಒಂದು ಸಿಂಪಲ್ ಎಕ್ಸಾಂಪಲ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೇಷರಾಶಿ ಅಂಥವ್ರು ವೃಶ್ಚಿಕ ರಾಶಿಗೆ ಸಿ ಎರಡೂ ಒಂದೇ ಡಯಾಗ್ನಲ್ ಆಗಿ ನಾವು ನೋಡಬಹುದು. ನಿಮಗೆ ಲಗ್ನ ಚಾರ್ಟ್ ಎಲ್ಲ ನೀವು ನೋಡಿರ್ತೀರ, ಸರ್ವೆ ಈಗೆಲ್ಲ ತುಂಬಾ ಸರ್ವೇ ಸಾಮಾನ್ಯವಾಗಿ ತುಂಬ ಜನಕ್ಕೆ ಗೊತ್ತಿರುತ್ತೆ ನನ್ನ ಮೊದಲನೇ ಮನೆಯಲ್ಲಿ ಯಾವ ಗ್ರಹಗಳಿದೆ, ಎರಡನೇ ಮನೆಯಲ್ಲಿ ಯಾವ ಗ್ರಹಗಳಿದೆ, ಮೂರನೇ ಮನೆಯಲ್ಲಿ ಯಾವ ಗ್ರಹಗಳಿದೆ. ಕೆಲವರು ಗೊತ್ತಿರುತ್ತೆ, ಗೊತ್ತಿಲ್ಲದಿರೋಂಥವ್ರು ಇವಾಗೆಲ್ಲ ತುಂಬ ಆ್ಯಪ್ಲಿಕೇಶನ್ಸ್ ಬಂದಿದೆ ಮೊಬೈಲ್ಸಲ್ಲೆಲ್ಲ, ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಬೋದು. ಹಿಂದೂ ಕ್ಯಾಲೆಂಡರ್ ಇರ್ಬೋದು, ಆಸ್ಟ್ರೋಸೇಜ್ ಇರ್ಬೋದು. ಎಸ್, ಆಸ್ಟ್ರೋಸೇಜ್ ಯಾಕೆಂದರೆ ನೀವು ನನ್ನನ್ನು ಅಲ್ಲೂ ಸಹ ನೋಡಬಹುದು, ನಾನು ವೆರಿಫೈಡ್ ಆಸ್ಟ್ರಾಲಜರ್ ಆಗಿ ನಿಮಗೆ ಅಲ್ಲಿ ಅಲ್ಲೂ ಸಹ ಕಾಣಿಸ್ಕೊಳ್ತೀನಿ. ಸೊ ಈ ಥರ ಯಾವುದಾದ್ರೂ ಅಪ್ಲಿಕೇಶನ್ಸ್ ಡೌನ್ಲೋಡ್ ಮಾಡಿ ನಿಮ್ಮ date of birth, time of birth exact ಗೊತ್ತಿತ್ತು ಅಂದರೆ ಖಂಡಿತ ಅದರಲ್ಲಿ ಹಾಕಿದ್ರೆ ನಿಮಗೆ ಲಗ್ನ ಚಾರ್ಟ್ ಈಸಿಯಾಗಿ ಕಾಣುತ್ತೆ. ಯಾವ ಬೇಸಿಸಲ್ಲಿ ಮದುವೆ ಆಗುವಂಥದ್ದು? ಸಿಂಪಲ್ ಎಕ್ಸಾಂಪಲ್ ವಿತ್ ಲಗ್ನ ಚಾರ್ಟ್, ಮೇಷರಾಶಿಯವರು ವೃಶ್ಚಿಕ ರಾಶಿ ಅಂತವ್ರನ್ನ ಮದುವೆ ಆಗಬಾರ್ದು. ಅಂದರೆ ಮೇಷರಾಶಿಯಲ್ಲಿ ಹುಟ್ಟಿರೋಂಥವ್ರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರೋಂಥವ್ರನ್ನ ಜೊತೆಗೆ ಮದುವೆ ಆಗಬಾರ್ದು. ಹೌದು, ಯಾಕೆ ಅಂದರೆ ಮೇಷರಾಶಿಗೆ ವೃಶ್ಚಿಕ ರಾಶಿ ಎಂಟನೇ ಮನೆಯ ಅಪಿಯರೆನ್ಸ್ ಕೊಡುತ್ತೆ, ಅಂದರೆ ಅದು ಎಂಟನೇ ಮನೆಯ ಪ್ರಭಾವ ಬೀರುತ್ತೆ. ಸೊ ಎಂಟನೇ ಮನೆಯಂಥವ್ರ ಜೊತೆಗೆ ಮದುವೆ ಆದಾಗ ಯಾವಾಗಲೂ ಕ್ಲ್ಯಾಶಸ್. ಜೊತೆಗೆ ಅದರ ಜೊತೆಗೆ ಮೇಷರಾಶಿ ವೃಶ್ಚಿಕ ರಾಶಿ ಒಂದೇ ಮನೆ, ಅಂದರೆ ಆ ಮನೆಗೆ ಒಬ್ಬನೇ ಅಧಿಪತಿ, ಕುಜನ ಅಧಿಪತಿದಲ್ಲಿ ಬರುವಂಥದ್ದು. So Kuja again fire element. So fire element ಅಂದಾಗ ಇಬ್ಬರೂ ಜಗಳ ಮಾಡ್ತಿರ್ತಾರೆ, ಇಬ್ಬರೂ ಫೈರ್ ಥರ ಇರ್ತಾರೆ, ಎರಡೂ ಫೈರ್ ಸೇರಿದಾಗ ಏನಾಗುತ್ತೆ ಹೇಳಿ? ಬ್ಲಾಸ್ಟ್ ಆಗುತ್ತೆ, ರೈಟ್? ಸೊ ಇಬ್ಬರು ಸಮಾಧಾನ ಆಗಲ್ಲ. ನಾನು ಗ್ರೇಟ್ ಅಂದರೆ ನಾನು ಗ್ರೇಟ್ ಅಂತಾರೆ, ನಾನು ಚೆನ್ನಾಗಿ ಮಾಡ್ತಾಯಿದ್ದೀನಿ, ನಾನು ಯಾಕೆ ನಿನಗೆ ಅಡ್ಜಸ್ಟ್ ಆಗಬೇಕು ಅಂತ ಒಬ್ಬರು ಮನ್ಸಿಗೆ ಬಂದರೆ ಇನ್ನೊಬ್ಬರು ಸಹ ಅದನ್ನೇ ಹೇಳ್ತಾರೆ, ನಾನು ಯಾಕೆ ನಿನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು, ನಾನು ಸಂಪಾದನೆ ಮಾಡ್ತಾಯಿದ್ದೀನಿ, ನಾನು ಚೆನ್ನಾಗಿರ್ತೀನಿ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಒಂದೇ ರಾಶಿ ತತ್ವಗಳು, ಅದರಲ್ಲಿ ಎಲ್ಲ ರಾಶಿಗಳು ಹಾಗೇನಾ ಮೇಡಮ್? ಹಾಗಾದರೆ ಶುಕ್ರನ ಇರೋಂಥವ್ರು ಶುಕ್ರನ ಜೊತೆ ಮದುವೆ ಆಗಬಾರ್ದ? ಆ ರೀತಿ ಬರೋದಿಲ್ಲ.
ಎಂಟನೇ ಮನೆ ಗೋಚಾರ ಇದ್ರೂ ಸಹ ಒಂದೇ ರಾಶಿನಲ್ಲಿ ನೋಡ್ಕೊಳ್ಳಿ. ಫೈರ್ ಎಲಿಮೆಂಟ್ಸ್ ಇರುವಂತಹ ರಾಶಿಗಳು ಬೇರೆ ಇರುತ್ತೆ, ಅಗ್ನಿತತ್ವದ ರಾಶಿಗಳು ಬೇರೆ, ಭೂತತ್ವದ ರಾಶಿಗಳು ಬೇರೆ ಇರುತ್ತೆ, ಜಲತತ್ವದ ರಾಶಿಗಳು ಬೇರೆ ಇರುತ್ತೆ, ಹಾಗೆ ಗಾಳಿ ತತ್ವ ಅಂದರೆ ಅಗೇನ್ ವಾಯುತತ್ವದ ರಾಶಿಗಳು ಸಹ ಬೇರೆ ಇರುತ್ತೆ. ಸೊ ಕೆಲವೊಂದು ಕೇಸಸಲ್ಲಿ ಮದುವೆ ಆಗಬಹುದು, ಕೆಲವೊಂದು ಕೇಸಸಲ್ಲಿ ಆಗಬಾರ್ದು. ಅಗೇನ್ ಇದಕ್ಕೆ ಈಸಿ ವಿಶ್ಲೇಷಣೆ ನಿಮ್ಮ ಜಾತಕಗಳನ್ನ ನೋಡಿ. ಲೈಫ್ ಪಾರ್ಟ್ನರ್ನ ಹುಡ್ಕೋದಕ್ಕಿಂತ ನಾ ಹೇಳುವಂಥದ್ದು ಸೋಲ್ಮೇಟ್ಸ್. ಕರ್ಮ ಪ್ರತಿಯೊಂದು ಸ್ಟೇಜಸಲ್ಲೂ ಬರುತ್ತೆ. ನೀವು ನನ್ನ ಹತ್ರ ಕನ್ಸಲ್ಟೇಷನ್ ಇರ್ಬೋದು, ನನ್ನ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ ಅಂತ ಇರ್ಬೋದು, ಅಥವಾ ನನ್ನ ಹತ್ರ ಅಡ್ವೈಸ್ ತೊಗೊಂಡು ನೀವು ಯಾವುದೋ ಒಂದು ಪ್ರೋಗ್ರಾಮ್ ಯಾರೋ ಏನೋ ಹೇಳಿದ್ರು ಇವ್ರ ಹತ್ರ ಹೋಗು ನಿಂಗೆ ಒಳ್ಳೇದಾಗುತ್ತೆ, ಇವ್ರ ಹತ್ರ ಜಾತಕ ವಿಶ್ಲೇಷಣೆ ಮಾಡಿಸು ನಿಂಗೆ ಒಳ್ಳೇದಾಗುತ್ತೆ ಅಂತ ಯಾರು ಬೇಕಾದ್ರೂ ನಿಮಗೆ ಸಜೆಸ್ಟ್ ಮಾಡಿರ್ಬೋದು. ನನ್ನಲ್ಲೂ ನಮ್ಮ ಜೊತೆಲೂ ಏನೋ ಒಂದು ಕರ್ಮ ಅಟ್ಯಾಚ್ ಆಗೇ ಆಗಿರುತ್ತೆ. ನಮ್ಮ ವೈಬ್ರೇಷನ್ಸು ನಿಮ್ಮ ವೈಬ್ರೇಷನ್ಸ್ ಅಂದಾಗ ಮದುವೆ ಜಸ್ಟ್ because ಕನ್ಸಲ್ಟೇಷನ್ಗೆ ನಾವು ಕರ್ಮದ ಬಗ್ಗೆ ಮಾತಾಡ್ತೀವಿ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಅವರು ನಿಮ್ಮ ಜೊತೆಗೆ ಜೀವನ ಪೂರ್ತಿ ಜೀವನದಲ್ಲಿ ಇರೋಂಥವ್ರು. ಸೊ ಅವರ ಕರ್ಮ ನಿಮ್ಮ ಜೊತೆಗೆ ಎಷ್ಟು ಅಟ್ಯಾಚ್ ಆಗಿರುತ್ತೆ. ಕರ್ಮ ಅಂದರೆ ಇಲ್ಲಿ ನಾವು ಬೈಕೋತೀವಲ್ಲ, ಅಯ್ಯೋ ನನ್ನ ಕರ್ಮ ಅದೇ, ಆದರೆ ಅದಕ್ಕೆ ಅರ್ಥ ಒಂದು ಕರ್ಮ ಅಂತಂದರೆ ನಾವು ಹಿಂದಿನ ಜನ್ಮದಲ್ಲಿ ತೊಗೊಂಡು ಬಂದಿರೋವಂಥದ್ದು. ಸೊ ನಾವು ಕರ್ಮ ಮಾಡ್ತಿದ್ದೀವಿ ಅಂತಂದರೆ ಅಥವಾ ಕರ್ಮ ಆಗ್ತಿದೆ ಅಂತಂದರೆ ಯಾವುದೋ ಒಂದು ಕೆಲಸದಲ್ಲಿ ನೀವು ಇನ್ವಾಲ್ವ್ ಆಗಿದ್ದೀರಾ, ಆ ಒಂದು ಕೆಲಸದಲ್ಲಿ ಇದ್ದೀರಾ ಅಂತ. ಸೊ ಯಾವುದೋ ಅಟ್ಯಾಚ್ಮೆಂಟ್ ಖಂಡಿತ ಇದ್ದೇ ಇರುತ್ತೆ. ಮೇ ಬಿ ಆ ಒಂದು ಕರ್ಮಕ್ಕೆ ಆ ವ್ಯಕ್ತಿನೇ ನಿಮ್ಮ ಜೀವನದಲ್ಲಿ ಸೋಲ್ಮೇಟ್ ಆಗಿ ಬರೋವಂಥದ್ದಿರುತ್ತೆ. ಸೊ ಸೋಲ್ಮೇಟ್ನ ಹುಡುಕೋಬೇಕು. ಇನ್ನೊಂದು ಸಿಂಪಲ್ ಏನಾಗುತ್ತೆ, ಮನೆಯಲ್ಲೆಲ್ಲ ನೀವು ಸಿಂಗರ್ ಆಗಬೇಕು ಹುಟ್ಟದಾಗಲೇ ಅಂದ್ಕೊಂಡಿರ್ತಾರೆ, ಹುಟ್ಟದಾಗಲೇ ನಿಮ್ಮ ಮನಸ್ಸಲ್ಲಿರುತ್ತೆ ನೀವು ಸಿಂಗರ್ ಆಗಬೇಕು. ಆದರೆ ಮನೆಯವ್ರು ಏನಂತಾರೆ, ತಂದೆ ತಾಯಿ, ಏ ಸಿಂಗರ್ ಆಗ್ತೀಯಾ, ಏನು ಬರುತ್ತೆ, ಏನು ಸಂಪಾದನೆ ಮಾಡ್ತೀಯಾ, ಸಿಂಗರ್ ಹಾಕ್ಕೊಂಡು ಏನು ರೋಡ್ ರೋಡಲ್ಲಿ ಹಾಡಾಡ್ಕೊಂಡು ತಿರುಗ್ತಾ ಇರ್ತೀಯಾ, ಬೇಡ, ನೀನು ಇಂಜಿನಿಯರ್ ಆಗು, ನೀನು ಡಾಕ್ಟರ್ ಆಗು, ಈ ರೀತಿಯಾದ ನಿಮ್ಮನ್ನ ಏನು ಮಾಡ್ತಾರೆ, ಟ್ರಿಮ್ ಮಾಡ್ತಾರೆ. ಆವಾಗ ನಿಮ್ಮ ಒಂದು ಕರ್ಮಕ್ಕೆ ನಿಮ್ಮ ತಂದೆ ತಾಯಿಯ ಕರ್ಮಗಳು ಸೇರಿದಾಗ ಏನಾಗುತ್ತೆ, ನೀವು ಏನಾಗಬೇಕು ಅಂತಿರ್ತೀರ ಅದು ನೀವು ಅಚೀವ್ ಮಾಡೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ಲೈಫ್ ಪಾರ್ಟ್ನರ್ ಸೆಲೆಕ್ಷನ್ನು ಅಂದರೆ ನೀವು ಮದುವೆ ಆಗುವಂತಹ ಸೋಲ್ಮೇಟ್ ಸೆಲೆಕ್ಷನ್ನು ಅಷ್ಟೇ ಕರೆಕ್ಟಾಗಿ ವಿಶ್ಲೇಷಣೆ ಮಾಡಿಸ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮಗೆ ಗೊತ್ತಿತ್ತು ಅಂದರೆ ವಿಶ್ಲೇಷಣೆ ಮಾಡಿ, ನನ್ನ ಸಪ್ತಮ ಸ್ಥಾನದಲ್ಲಿ ಯಾವ ಗ್ರಹ ಇದೆ, ವಿಶೇಷವಾಗಿ ನವಾಂಶ ಚಾರ್ಟ್ನ ನೋಡ್ಕೊಳ್ಳಿ. ಸಪ್ತಮ ಸ್ಥಾನದಲ್ಲಿ ಯಾವ ಗ್ರಹಗಳು ಬರುತ್ತೆ, ಯಾವ ಗ್ರಹಗಳಿಂದ ನಿಮಗೆ ಒಳ್ಳೇದಾಗತ್ತೆ, ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದಮೇಲೆ ಹೇಗಿರಬೇಕು. ಎಷ್ಟೊಂದು ಜನ, ತುಂಬ ಜನಗಳಲ್ಲಿ ನೀವು ಆ ಒಂದು ವ್ಯತ್ಯಾಸ ನೋಡ್ಬೋದು. ಅಯ್ಯೋ ಅವರು ಅವ್ರನ್ನ ಮದುವೆ ಆಗಿದ ತಕ್ಷಣ ಲೈಫೇ ಚೇಂಜ್ ಆಗೋಯ್ತು, ಹಿಂಗಿದ್ರು ಗೊತ್ತಾ ಹೆಂಗೆ ಚೇಂಜ್ ಆಗಿಬಿಟ್ರು ಅಂದರೆ ಒಂಥರ ಫುಲ್ ರಾಜಯೋಗ, ದುಡ್ಡು, ಹಣಕಾಸು, ಹೆಸರು, ಕೀರ್ತಿ, ಎಜುಕೇಷನ್ ಪ್ರತಿಯೊಂದು. ಅವ್ರ ಮನೆ ಚಿಕ್ಕ ಮನೇಲಿದ್ದರು ದೊಡ್ಡ ಮನೆಗೆ ಹೊಟ್ಟೋದ್ರು, ಇಷ್ಟು ತುಂಬ ಬಡವರಾಗಿದ್ದರು ತುಂಬ ಶ್ರೀಮಂತರಾಗ್ಬಿಟ್ರು, ಇವೆಲ್ಲ ನೀವು ಗಮನಿಸ್ಬೋದು. ಸೊ ಆ ವ್ಯಕ್ತಿಗಳನ್ನ ಆದಷ್ಟು ಎಂಟನೇ ಮನೆಗಳ ಅಪಿಯರೆನ್ಸ್ ಇರುವಂತಹ ರಾಶಿಗಳನ್ನ ಮದುವೆ ಮಾಡ್ಕೊಳ್ಬೇಡಿ. ಸೊ ನೋಡ್ಕೊಳ್ಳಿ, either you choose for seven seventh houses super, seventh ಹೌಸೇ ಆಗಿರುವಂಥದ್ದೇ ನಿಮ್ಮ ಲೈಫ್ ಅಂದರೆ ನಿಮ್ಮ ಜೊತೆಗೆ ಸಂಗಾತಿ, ಲೈಫ್ ಪಾರ್ಟ್ನರ್ ಅಂತಲೇ ನಾವು ಹೇಳ್ತೀವಿ. ಸೊ ಸಂಗಾತಿಯ ಪ್ರವೇಶಕ್ಕೆ ಇರುವಂತಹ ಆ ಮನೇಲಿರುವಂತಹ ಗ್ರಹಗಳು ಯಾವುವು, ಆ ಗ್ರಹಗಳಿಗೆ ಯಾವ ರೀತಿಯಾದ ಒಂದು ಪರಿಹಾರಗಳು ಮಾಡಿದಾಗ ಎಷ್ಟು ಜನಕ್ಕೆ ಮದುವೆ ಆಗದೆ ಇದ್ದಾಗ ಆ ಗ್ರಹಗಳಿಗೆ ಪರಿಹಾರ ಮಾಡಿದಾಗ ನಿಮಗೆ ಮದುವೆ ಯೋಗ ಬರುತ್ತೆ. ಆಲ್ರೆಡಿ ಮದುವೆ ಆಗ್ಬಿಟ್ಟಿದೆ, ಏನು ಪರಿಹಾರ ಮಾಡ್ಕೊಳ್ಬೋದು ವೆರಿ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ಎಂಡ್ ಆಫ್ the program ಅಷ್ಟರಲ್ಲಿ ನಾನು ನಿಮಗೆ. ಯಾಕಂದರೆ ಇನ್ನು ಕೆಲವೊಂದು ಮನೆಗಳಲ್ಲಿ ಏನು ವಿಶೇಷತೆ ಇರುತ್ತೆ ಅಂದರೆ ಕೆಲವೊಂದು ಮನೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನಾವು ಹೇಳ್ತೀವಿ ಕರ್ಕಾಟಕ ರಾಶಿಗೆ ಅಗೇನ್ ಮಕರ ರಾಶಿ ಸಪ್ತಮ ಸ್ಥಾನದಲ್ಲಿ ಬರುತ್ತೆ. ಮಕರ ರಾಶಿ ಡೆಫಿನೆಟ್ಲಿ ಈ ಒಂದು ಸಪ್ತಮ ಸ್ಥಾನದ್ದು ಮದುವೆ ಆಗ್ಬೋದು, ಬಟ್ ಕರ್ಕಾಟಕ ರಾಶಿ ಕುಂಭಕ್ಕೆ ಮದುವೆ ಆಗಬಾರ್ದು. ಅಗೇನ್ ಎಂಟನೇ ಮನೆಯ ಒಂದು ಗೋಚರ ಬರುತ್ತೆ. ಎಷ್ಟೋ ಕೇಸಲ್ಲಿ ಮದುವೆಗೆ ಹ್ಞೂ ಚೆನ್ನಾಗಿದೆ ಮಾಡಿಬಿಡಿ ಅಂತಾರೆ, ಬರೀ ಸಾಲಾವಳಿ ನೋಡಿ ಮತ್ತು ಇವ್ರು ನಮ್ಮ ಮಾವನ ಮಗಳು, ಇವ್ರಿಗೆ ಆಲ್ರೆಡಿ ಸಾಲಾವಳಿ ಬಂದ್ಬಿಡುತ್ತೆ, ಅವು ಮಾವನ ಮಕ್ಳಿಗೆ ನೋಡೋಷ್ಟಿರೋದಿಲ್ಲ, ಅಕ್ಕನ ಮಗಳಿಗೆ ನೋಡೋಷ್ಟಿರೋದಿಲ್ಲ, ಇದೆಲ್ಲ ಅಪ್ಲಿಕಬಲ್ ಆಗಲ್ವಂತೆ. ಹೌದಾ ಮೇಡಮ್? ಖಂಡಿತ ಇಲ್ಲ, ಪ್ರತಿಯೊಬ್ಬರಿಗೂ ಸಹ ಅಪ್ಲಿಕಬಲ್ ಆಗೇ ಆಗುತ್ತೆ. ಅದೆಲ್ಲ ನೀವು ನೀವು ಮಾಡ್ಕೊಂಡಿರೋಂತಹ ಒಂದು ಕಟ್ಟುಪಾಡುಗಳಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಅವರದೇ ಜೀವನದಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳುವಂತಹ ಸೋಲ್ ಮೇಟ್ಸ್, ಲೈಫ್ ಪಾರ್ಟ್ನರ್ಸ್ ಖಂಡಿತ ಬರುತ್ತೆ. ಸೊ ಲವ್ ಮ್ಯಾರೇಜಸಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ, ಎಷ್ಟು ಸಕ್ಸಸ್ ರೇಟ್ ಇದೆ, ನಾನು ನಿಮಗೆ ಸ್ಟಾರ್ಟ್ ಆಫ್ the ಪ್ರೋಗ್ರಾಮಲ್ಲೇ ತಿಳಿಸ್ದೆ ಎಷ್ಟು ಸಕ್ಸಸ್ ರೇಟ್ ಇದೆ. ವೆರಿ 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 ಲೆಸ್. ಅಷ್ಟು ಲವ್ ಮ್ಯಾರೇಜಸ್ ಆಗಿರೋದ್ರಲ್ಲಿ ತುಂಬಾ ಜಾಸ್ತಿ ಸಕ್ಸಸ್ ರೇಟ್, ಅಂದರೆ ತುಂಬ ಜಾಸ್ತಿ ಸೆಪ್ರೇಷನ್ಸ್ನ ನಾವು ನೋಡುವಂಥದ್ದೇ ಲವ್ ಮ್ಯಾರೇಜಸಲ್ಲಿ. ಯಾಕೆ ಇವೆಲ್ಲ ನೋಡೇ ಇರೋದಿಲ್ಲ, ಇವೆಲ್ಲ ಚೆಕ್ಕೇ ಮಾಡಿರೋದಿಲ್ಲ. ಬಟ್ ಎಷ್ಟೋ ಕೇಸಸಲ್ಲಿ ನಿಮಗೆ ಚೆನ್ನಾಗಿ ಆಗಿರಬಹುದು, ಮೇ ಬಿ ಅಗೇನ್ ಇವೆಲ್ಲ ಆಲ್ರೆಡಿ ಅವರ ಸೋಲ್ಮೇಟ್ ರಿಲೇಷನ್ಶಿಪ್ ಆಗಿರಬಹುದು ಅಲ್ವಾ, ಅವರ ಕರ್ಮಗಳು ಅವರ ಕರ್ಮಗಳಿಗೆ ಅನುಗುಣವಾಗಿರಬಹುದು, ಸಹಕರಿಸಿರ್ಬೋದು, ಹಾಗಾಗಿ ಅವರ ಲೈಫು ಚೆನ್ನಾಗಿ ನಡೀತಾ ಇರುತ್ತೆ. ಬಟ್ ಇವೆಲ್ಲ ನೋಡಿ ನೀವು ಮದುವೆ ಆದಾಗ ಮಾತ್ರನೇ ನಿಮ್ಮ ಲೈಫು ಖಂಡಿತ ಸಕ್ಸಸ್ ಆಗುತ್ತೆ. ಇವೆಲ್ಲ ವರ್ಕ್ ಆಗುತ್ತಾ ಮೇಡಮ್? ಮತ್ತು ನಾನು ಯಾವುದೋ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಅವಳು ನನ್ನ ನನ್ನ ನನ್ನನ್ನು ಅವಳು ತುಂಬ ಇಷ್ಟಪಡ್ತಿದ್ದಾಳೆ, ಅವಳು ನನ್ನ ಬಿಡೋದೇ ಇಲ್ವಂತೆ, ನಾನು ಅವಳನ್ನ ಬಿಡೋದು ಇಲ್ಲ, ಇಬ್ಬರು ತುಂಬ ಇಷ್ಟಪಟ್ಬಿಟ್ಟಿದ್ದೀವಿ, ಬಟ್ ಮದುವೆವರೆಗೂ ಹೋಗಿರೋದಿಲ್ಲ. ಇಂಥ ಕೇಸಸಲ್ಲಿ ಸುಮಾರು ಜನ ರೀಸೆಂಟ್ಲಿ ಒಬ್ಬರು ಕನ್ಸಲ್ಟೇಷನ್ಗೆ ಬಂದಿದ್ದರು, ಅವ್ರದ್ದು ಸಹ ಇದೇ ರೀತಿ ಕೇಸ್ ಆಗಿತ್ತು. ಹುಡುಗ ಹುಡುಗಿನ ಬಿಡೋಕ್ಕೆ ತಯಾರಿಲ್ಲ, ಹುಡುಗಿ ಆಲ್ರೆಡಿ ನೀನು ಬೇಡ, ನೀನು ಅಂಥವನು ಇಂಥವನು ಅಂತೆಲ್ಲ ಬೈದು ಬೇರೆ ಕಡೆ ಹೋಗಿದ್ರು ಸಹ ಹುಡುಗಗೆ ಆ ಹುಡುಗಿಯನ್ನೇ ಮದುವೆ ಆಗಬೇಕು ಅನ್ನೋಂಥದ್ದು. ಸೊ ನಾನು ಹೇಳಿದೆ, ಇಲ್ಲ ಆ ಹುಡುಗಿಗೆ ಆಲ್ರೆಡಿ ಮದುವೆ ಆಗುವಂತಹದ್ದು ಕೂಡ ಬಂದ್ಬಿಟ್ಟಿದೆ, ಆ ಹುಡುಗಿ ಹುಡುಗಿಗೆ ಮದುವೆನೂ ಸೆಟ್ ಆಗಿದೆ, ಇಲ್ಲ ಮೇಡಮ್ ನಾನು ಆ ಹುಡುಗಿನೇ ಮದುವೆ ಮಾಡ್ಕೊಳ್ತೀನಿ. ಬಟ್ ಕೊನೆಗೂ ಸಹ ಆ ಹುಡುಗಿ ಬೇರೆ ಮದುವೆ ಆದ್ಲು, ಈ ಹುಡುಗನಿಗೂ ಇನ್ನೂ ಮದುವೆಗೆ ಹುಡುಕ್ತಾ ಇದ್ದಾರೆ. ಅದೇ ರೀತಿಯಲ್ಲೇ ಹುಡುಗಿಗೂ ಸಹ ತುಂಬ ಒಂದು ಕೇಸ್ ಬಂದಿತ್ತು, ಅದನ್ನು ಸಹ ಇದೇ ರೀತಿಯಲ್ಲೇ ಮನೇಲಿ ಹೇಳ್ಕೊಂಡೇ ಇಲ್ಲ ಆ ಹುಡುಗಿ ಇನ್ನೊಂದು ಹುಡುಗನ ಇಷ್ಟಪಡ್ತಾ ಇರೋವಂಥದ್ದು ಅಂತ ಹೇಳಿ. ಇಲ್ಲ ನನ್ನ ಹುಡುಗನೇ ಇಷ್ಟ ನನ್ನ ಹತ್ರ ಅಂದು ನನಗೆ ಆ ಜಾತಕ ನೋಡೋದಕ್ಕೆ ಗೊತ್ತಾಯ್ತು. ನಾನು ಅವ್ರ ತಂದೆ ತಾಯಿಗೆ ಆಚೆ ಕಳಿಸ್ಬಿಟ್ಟು ಆ ಹುಡುಗಿನ ಕೇಳಿದೆ, ಯಾವ ರೀತಿ ಆಗಿದೆ ಅಮ್ಮ, ನೀನು ಯಾವುದೋ ಒಂದು ಹುಡುಗನ ತುಂಬ ಇಷ್ಟಪಡ್ತಾ ಇದೀಯಾ, ಮದುವೆಗೆ ಅಂತ ತಂದಿದ್ದಾರೆ, ಹುಡುಗಿನ ಮದುವೆ ಮಾಡ್ಬೇಕಂತೆ, ಬಟ್ ಹುಡುಗಿ ಮದುವೆ ಬೇಡ ಅಂತಿದ್ದಾಳೆ, ಯಾಕೆ ಬೇಡ ಅಂತಿದ್ದಾಳೆ? ಯೋಗಗಳಿದೆ ಜಾತಕಗಳಲ್ಲಿ, ಮದುವೆ ಆಗೋ ಯೋಗ ಇದೆ, ಅದು ಪ್ರಥಮವಾಗಿ ನೀವು ಚೆಕ್ ಮಾಡ್ಕೋಬೇಕು. ನಿಮ್ಮ ಜಾತಕದಲ್ಲಿ ಮದುವೆ ಯೋಗ ಇದೆಯಾ, ನನಗೆ ಈ ಸಮಯದಲ್ಲಿ ಗುರುಬಲ ಅನ್ನುವಂಥದ್ದು ಇದೆಯಾ, ಮದುವೆ ನಾನು ಮಾಡ್ಕೊಳ್ಬಹುದಾ, ನಾನು ಮದುವೆಗೆ ಜಾತಕಗಳನ್ನ ಕೊಟ್ಟಾಗ ನನಗೆ ಸೂಕ್ತವಾಗಿರುವಂತಹ ಪ್ರಪೋಸಲ್ಸ್ ಬರುತ್ತಾ? ಎಷ್ಟೋ ಸಲ ಏನಾಗುತ್ತೆ, ರಾಂಗ್ ಟೈಮಲ್ಲಿ ಕೊಡ್ತೀರಾ, ಯಾವುದು ನಿಮ್ಗೆ ಇಷ್ಟ ಆಗಿದೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ, ಅವ್ರಿಗೆ ಇಷ್ಟ ಆಗಿದ್ದು ನಿಮ್ಗೆ ಇಷ್ಟ ಆಗ್ತಿರೋದಿಲ್ಲ, ರಾಂಗ್ ಟೈಮಿಂಗ್ಸಲ್ಲಿ ನೀವು ಕೊಟ್ಟಿರ್ತೀರಾ. ಅಂಥ ಸಮಯದಲ್ಲಿ ನಿಮಗೆ ಒಳ್ಳೆ ಪ್ರಪೋಸಲ್ಸ್ ಬರ್ತಾರಲ್ಲ, ಹತಾಶರಾಗ್ತೀರಾ. ಯಾವುದೋ ಒಂದು ಸಿಕ್ಕಿದ ಪ್ರಪೋಸಲ್ನ ತೊಗೊಂಡು ಒಪ್ಕೊಂಡು ಮದುವೆ ಮಾಡ್ಕೊಂಡ್ಬಿಡ್ತೀರಾ. ಆಮೇಲೆ ಎಷ್ಟೋ ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಒಳ್ಳೆ ಪ್ರಪೋಸಲ್ ಬರುತ್ತೆ, ಮದುವೆ ಆಗೋಗಿರುತ್ತೆ. ಸೊ ನೀವು ಮದುವೆ ಮಾಡ್ಕೊಳಕ್ಕಾಗಲ್ಲ, ಆವಾಗ ಹತಾಶರಾಗ್ತೀರಾ, ಅಯ್ಯೋ ಇದು ನಾವು ಯಾವುದು ಸಿಗ್ತಿರ್ಲಿಲ್ಲ ಅಂತ ಮಾಡ್ಕೊಂಬಿಟ್ವಿ ಮೇಡಮ್, ಬಟ್ ಮೂರು ತಿಂಗಳಾದ್ಮೇಲೆ ತುಂಬ ಒಳ್ಳೆ ಕಡೆಯಿಂದ ಪ್ರಪೋಸಲ್ ಬಂದಿತ್ತು, ತುಂಬ ಚೆನ್ನಾಗಿತ್ತು, ಅದು ಸಹ ನಮ್ಗೆ ಇಷ್ಟ ಆಯಿತು. ಏನು ಮಾಡೋದು? ಯಾವಾಗಲೂ ಅಷ್ಟೇ ಚೂಸ್ ಮಾಡುವಾಗ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡೋದಕ್ಕಿಂತ ಸೋಲ್ಮೇಟ್ನ ಚೂಸ್ ಮಾಡಿ ವಿಶ್ಲೇಷಣೆ ಮಾಡ್ಕೊಳ್ಳಿ. ಈ ಥರ ಒಂದು ಕಾಂಬಿನೇಷನ್ ಇರುವಂಥದ್ದನ್ನು ಆದಷ್ಟು ಅವಾಯ್ಡ್ ಮಾಡಿ. ಏಳನೇ ಮನೆ ಸಪ್ತಮ ಮನೆಯನ್ನು ಚೂಸ್ ಮಾಡ್ಕೊಳ್ಳಿ, ನಿಮ್ಮ ಮ್ಯಾರಿಟಲ್ ಲೈಫ್ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಗೆ ನಾನು ನಿಮಗೆ ಒಂದು ಪರಿಹಾರ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಆದಷ್ಟು ಈ ರೀತಿ ಈಗ ನಾವು ಆಲ್ರೆಡಿ ಮದುವೆ ಆಗ್ಬಿಟ್ಟಿದ್ದೀವಿ ಮೇಡಮ್, ಎಂಟನೇ ಮನೆಯ ಒಂದು ನಡಿ ಮನೇಲಿ ಆಲ್ರೆಡಿ ಯುದ್ಧಗಳು ನಡೀತಾ ಇದೆ, ಬಾಂಬ್ ಬ್ಲಾಸ್ಟ್ ಆಗ್ತಾ ಇದೆ, ತುಂಬ ಇಶ್ಯೂಸ್ ಆಗ್ತಾ ಇದೆ ಮನೆಯಲ್ಲಿ. ಬಟ್ ಸ್ಟಿಲ್ ನಾವು ಈ ಮದುವೆಯನ್ನು ಸಸ್ಟೈನ್ ಮಾಡಬೇಕು. ಯಾಕಂದರೆ ತುಂಬ ಜನ ಮನಸ್ಸಲ್ಲಿರುತ್ತೆ, ಆದಷ್ಟು ಬೇಗ ಯಾರೂ ಹಂಗೆ ನೀನು ಬೇಡ ನೀನು ಬೇಡ ಅಂತ ನಿರ್ಧಾರ ತಗೊಳ್ಳೋದಿಲ್ಲ. ಈವನ್ ಹಿರಿಯರು ಸಹ ಅದನ್ನೇ ಹೇಳ್ತಾರೆ, ಆದಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಲೈಫ್ ಅಂತ ಅಂದಮೇಲೆ ಮದುವೆ ಅನ್ನೋ ಜೀವನ ಅಂದಮೇಲೆ ಹಾಗೇನೆ ಅಲ್ವಾ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಸಿಹಿ ಕಹಿ ಖಾರ ಇವೆಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಮದುವೆ ಅನ್ನುವಂಥ ಜೀವನದಲ್ಲಿ ಇವೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರೋದ್ರಿಂದ ನೀವು ಪರಿಹಾರವನ್ನು ಮಾಡ್ತಾ ಮುಂದುವರ್ಸ್ಕೊತಾ ಹೋಗ್ಬೋದು. ಆದಷ್ಟು ಮನೆಯಲ್ಲಿ ಇಂಥ ಒಂದು ಇಶ್ಯೂಸ್ ಎಲ್ಲ ನಡೀತಾ ಇದ್ದಾಗ ಸ್ಕಂದ ಪುರಾಣವನ್ನು ನೀವು ಪ್ಲೇ ಮಾಡುವಂಥದ್ದು ಇರ್ಬೋದು ಮನೆಯಲ್ಲಿ, ಅಥವಾ ದೇವಸ್ಥಾನಕ್ಕೆ, ರುದ್ರನ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು, ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂಥದ್ದು. ಯಾರೇ ಆಗಿರಲಿ, ಹೆಣ್ಮಕ್ಳು ಮಾಡಬೇಕಾ ಗಂಡು ಮಕ್ಳು ಮಾಡಬೇಕಂತಿಲ್ಲ, ಸೋಮವಾರದ ದಿನ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ಬರುವಂಥದ್ದು ರುದ್ರನ ದೇವಸ್ಥಾನ, ಅದು ಆದಷ್ಟು ಶಿವನ ದೇವಸ್ಥಾನದಲ್ಲಿ ಮಾಡಿದಾಗ ನಿಮ್ಮ ಜೀವನ, ನಿಮ್ಮ ಲೈಫ್ ತುಂಬ ಜರ್ನಿ, ಮ್ಯಾರಿಟಲ್ ಜರ್ನಿ ತುಂಬ ಚೆನ್ನಾಗಿರುತ್ತೆ. ಇದು ಈ ಪರಿಹಾರ ಆಲ್ರೆಡಿ ಆಗೋಗಿದೆ, ನಾವು ಆಲ್ರೆಡಿ ಈ ಥರ ಸಫರ್ ಆಗ್ತಿದ್ದೀವಿ ಅಂತ ಅಂತ ಹೇಳಿ ಹೇಳೋವಂಥವ್ರಿಗೆ ಮಾತ್ರ ಅಂತ ತಿಳಿಸ್ತಾ ಇರ್ತೀನಿ. ಜೊತೆಗೆ ನಾವು ಯಾವುದಾದ್ರೂ ಒಂದು ಜಾತಕಗಳನ್ನ ನೋಡಬೇಕು ಅಂದಾಗ ಸೆವೆನ್ ಥೌಸಂಡ್ ನೀವು ಆದಷ್ಟು ವೀಕ್ಷಣೆ ಮಾಡ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ನಿಮ್ಮ ಜೀವನನೂ ಸಹ ಎಲ್ಲ ಒಂದು ಪ್ರಾಪರಾಗಿ ತುಂಬ ಒಳ್ಳೆ ಜೀವನವನ್ನು ಕೊಡಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.